ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನೀಡ್ಸ್ ಆಫ್ ಸಿಟಿಸನ್ ಉದ್ಯಮ ಜಗತ್ತು. ನೀವು ಏನಾದ್ರೂ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ, ಈ ಬಿಸ್ನೆಸ್ ಏನಾದ್ರು ಮಾಡಬೇಕು ಅಂತ ಈ ವಿಡಿಯೋ ನೋಡ್ತಾ ಇದ್ರೆ, ನೀವು ಈ ಒಂದು ಹತ್ತು ಬಿಸ್ನೆಸ್ ಬಗ್ಗೆ ಗಮನ ಕೊಡಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಬಿಸ್ನೆಸ್ ಅಲ್ಲಿ ಬಂಡವಾಳ ಕಡಿಮೆಯಿಂದನೂ ಬೇಕಾದ್ರೂ ಮಾಡ್ಬೋದು, ಇಲ್ಲ ದೊಡ್ಡ ಮಟ್ಟದಲ್ಲಿ ಹಾಕಿ ಮಾಡ್ತೀನಿ ಅಂತ ಹೇಳಿದ್ರು ಮಾಡ್ಬೋದು. ಮತ್ತೆ ಈಗ ಹೇಳ್ತಿರುವಂತ ಬಿಸ್ನೆಸ್ ಅಲ್ಲಿ ನಿಮ್ಗೆ ಆ, ನಷ್ಟ ಆಗೋದಂತೂ ತುಂಬಾ ಕಡಿಮೆ ಇದೆ, ಅದನ್ನ ಮಾತ್ರ ಹೇಳಬಲ್ಲೆ. ಹಾಗಿದ್ರೆ ಆ ಒಂದು ಬಿಸ್ನೆಸ್ಗಳು ಯಾವ್ಯಾವ್ದು ಅಂತ ಒನ್ ಬೈ ಒನ್ ನೋಡೋಣ ಬನ್ನಿ. ಬಟ್ಟೆ ಶಾಪ್, ಇದು ಕೂಡ ಲಾಸ್ ಆಗೋದು ತುಂಬ ಕಡಿಮೆ. ಇದು ಒಂದು ಒಳ್ಳೆ ಬಿಸ್ನೆಸ್ಸನ್ನೇ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ನೀವು ಇವತ್ತು ಮಾರಾಟ ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ಬೇಕಾದ್ರೂ ಆರಾಮಾಗಿ ಮಾರ್ಬೋದು ನೀವು. ಇದು ಒಂದು ಒಂದು ಲಾಭದಾಯಕವಾದಂಥ ಒಂದು ಬಿಸ್ನೆಸ್ಸನ್ನೇ. ಮೊಬೈಲ್ ರಿಪೇರಿ ಶಾಪ್ ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ಒಳ್ಳೆ ಡಿಮ್ಯಾಂಡ್ ಇರುವ ಬಿಸ್ನೆಸ್ ಇದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಮನೇಲಿ ನಾವು ಮೂರು ಜನ ಇದ್ದೀವಿ ಅಂತಂದರೆ ಮೂರು ಜನದ ಹತ್ರಲ್ಲೂ ಮೊಬೈಲ್ ಇರುತ್ತೆ. ಆ ಒಂದು ಮೊಬೈಲ್ ಒಂದಲ್ಲ ಒಂದು ಸಮಸ್ಯೆ ಬಂದೇ ಬಂದಿರುತ್ತೆ. ನಾವು ಅದನ್ನು ತೋರಿಸ್ಲಿಕ್ಕೆ ಮೊಬೈಲ್ ರಿಪೇರಿ ಶಾಪಿಗೆ ತಗೊಂಡು ಹೋದೇ ಹೋಯ್ತೀವಿ. ಹಿಂಗಿರ್ಬೇಕಾದ್ರೆ ಇದ್ರ ಡಿಮ್ಯಾಂಡ್ ಹೇಗಿದೆ ಅನ್ನೋದನ್ನ ನೋಡಿ. ಇದನ್ನು ನಾವು ಕಲ್ತಿ ಒಂದು ಒಳ್ಳೆ ಬಿಗ್ ಅಮೌಂಟನ್ನೇ ಅರ್ನ್ ಮಾಡ್ಬೋದು. ಸರ್ಕಾರಿ ಸರ್ವಿಸ್ ಸೆಂಟರ್, ಅದೇ ಈ ಸಿ ಎಸ್ ಸಿ ಅಂತ ಹೇಳ್ತೀವಲ್ಲ ಅದು, ಇದು ಒಂದು ಒಳ್ಳೆ ಇನ್ಕಮ್ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವು ಒಂದು ದಿನ ಇಪ್ಪತ್ತು ವರ್ಕ್ ಮಾಡಿದ್ರು ಸಾಕು, ನಿಮ್ಗೆ ಒಂದು ವರ್ಕ್ಗೆ ಹಂಡ್ರೆಡ್ ರುಪೀಸು ಮಿನಿಮಮ್ ಚಾರ್ಜ್ ಇದ್ದೇ ಇರ್ತದೆ. ಇಪ್ಪತ್ತು ವರ್ಕ್ಗೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಅರವತ್ತು ಸಾವಿರ ರೂಪಾಯಿ. ಇದಕ್ಕಿಂತ ಒಳ್ಳೆ ಆದಾಯ ಬೇಕು ನಿಮಗೆ? ಒಂದು ಸಲ ಕೊಡುವಂಥ ಸರ್ವಿಸ್ ಅವರಿಗೆ ನೀವು ಹೇಳುವಂಥ ಮಾತು ಮಾಹಿತಿಗಳು ನೆಕ್ಸ್ಟ್ ಅವ್ರನ್ನ ನಿಮ್ಮನ್ನು ಅವ್ರು ಇಲ್ಲಿಗೆ ಬರೋ ಥರ ಮಾಡಬೇಕು. ಆ ಥರ ಇರ್ಬೇಕು ನಿಮಗೆ ಅಟ್ರಾಕ್ಟು. ಆವಾಗ ನಿಮಗೆ ಈ ಒಂದು ಬಿಸ್ನೆಸ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಅಂತೂ ಇದ್ದೇ ಇರುತ್ತೆ ನಿಮಗೆ. ರಿಯಲ್ ಎಸ್ಟೇಟ್ ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ಇದರಲ್ಲಿ ಪಳಗಿದ್ರೆ ಮತ್ತು ಇದರಲ್ಲಿರುವಂಥ ಆಳ ಅಗಲನೆಲ್ಲ ತಿಳ್ಕೊತು ಅಂತ ಹೇಳಿದ್ರೆ ಒಳ್ಳೆ ದುಡ್ಡು ಮಾಡ್ಬೋದು. ಅದೇ ಮುಟ್ಟಿದ್ರೆಲ್ಲ ಚಿನ್ನ ಅಂತಾರಲ್ಲ ಹಂಗೆ. ಇದರಲ್ಲಿ ಬಂಡವಾಳ ಇಲ್ದೇನೆ ದುಡ್ಡು ಮಾಡ್ಬೋದು, ಅದು ನಿಮಗೆ ಗೊತ್ತಾ? ಆದರೆ ಇದರಲ್ಲಿ ನೀವು ಚೆನ್ನಾಗಿ ಪಳಗಬೇಕಷ್ಟೆ. ನೀವು ಮೊದಲಿಗೆ ನಾನು ಸೈಟ್ ಮಾರ್ಬಿಡ್ತೀನಿ, ಒಂದು ಮನೆ ಮಾರ್ಬಿಡ್ತೀನಿ ಅಂತಲ್ಲ, ಇದು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಮನೆ ಬಾಡಿಗೆ ಕೊಡಿಸೋದ್ರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಮುಂದಕ್ಕೆ ನೀವು ದೊಡ್ಡ ಮಟ್ಟದಲ್ಲಿ ಬೆಳೆದೇ ಬೆಳಿತೀರಾ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಸುತ್ತಮುತ್ತಲಿನ ಜನ ಯಾರ್ಯಾರು ದುಡ್ಡು ಮಾಡೋರು ದೊಡ್ಡ ಮಟ್ಟದಲ್ಲಿ, ಅವರೆಲ್ಲ ಈಗ ಸದ್ಯಕ್ಕೆ ದುಡ್ಡು ಮಾಡಿರೋದು ಈ ರಿಯಲ್ ಎಸ್ಟೇಟಲ್ಲೇ. ಆದರೆ ಪಳಗಬೇಕು, ಇದರಲ್ಲಿ ಎಲ್ಲವನ್ನು ತಿಳ್ಕೋಬೇಕು, ಆಗ ಮಾತ್ರ ದುಡ್ಡು ಮಾಡ್ಲಿಕ್ಕಾಗತ್ತೆ. ಈ ಒಂದು ಬಿಸ್ನೆಸ್ ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಟ್ರೈನಿಂಗ್ ಪಡೆದು ಶುರು ಮಾಡ್ತು ಅಂತ ಹೇಳಿದ್ರೆ ನೀವು ಇದರಲ್ಲಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ, ನಿಮಗೊಂದು ಪ್ರೊಫೆಷನಲ್ ಒಂದು ಸರ್ವಿಸ್ ಕೊಡ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ನಾಲ್ಕರಿಂದ ಐದು ಸಾವಿರ. ನೀವು ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ಕೊತೀನಿ ಅಂದರೆ ಹತ್ತರಿಂದ ಹದಿನೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡುವಂಥದ್ದಿದೆ. ನಿಮಗೆ ಅಷ್ಟು ದೊಡ್ಡ ಮಟ್ಟದ ಕನಸು ಬೇಡ. ನೀವು ಮೊದಲಿಗೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ರು ಒಳ್ಳೆ ಹಣನ ಅರ್ನ್ ಮಾಡ್ಬೋದು. ಫುಡ್ ಬಿಸ್ನೆಸ್, ಈ ಒಂದು ಬಿಸ್ನೆಸ್ ಎವರ್ ಗ್ರೀನ್. ಇದರಲ್ಲಿ ನಮಗೆ ನಾವು ಕೊಡುವಂಥ ಫುಡ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಾವು ಲೈಫಲ್ಲಿ ಸೆಟಲ್ ಆಗೋದಂತೂ ಪಕ್ಕ. ಯಾಕೆ ಅಂತ ಹೇಳಿದ್ರೆ ಜನಕ್ಕೆ ಬಟ್ಟೆ ಇಲ್ಲ ಅಂದ್ರೂ ಇವತ್ತಲ್ಲ ನಾಳೆ ತಗೊಳ್ಳೋಣ, ಮುಂದ್ಲು ತಿಂಗಳು ತಗೊಳ್ಳೋಣ, ಮುಂದ್ಲು ವರ್ಷ ತಗೊಳ್ಳೋಣ ಅಂತ ಬೇಕಾದ್ರೆ ಇರ್ಬೋದು. ಆದರೆ ಈ ಒಂದು ಊಟ ಅನ್ನೋದೇನಿದೆ ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಬೇಕೇ ಬೇಕು, ನೀಡೆಡ್. ಹಾಗಾಗಿ ಈ ಒಂದು ಬಿಸ್ನೆಸ್ಗೆ ಯಾವುದೇ ಕಾರಣಕ್ಕೂ ಯಾವತ್ತೂ ಮಾರ್ಕೆಟ್ ಬೀಳಲ್ಲ. ಆದರೆ ನಾವು ಕೊಡುವಂಥ ಫುಡ್ಡು ಕ್ವಾಲಿಟಿ, ಕ್ವಾಂಟಿಟಿ ಸರ್ವಿಸ್ ಇವು ಮೂರು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಇದರಲ್ಲಿ ನಾವು ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೆಟಲ್ ಆಗ್ಬೋದು. ತರಕಾರಿ ಮಾರಾಟ, ಇದು ಕೂಡ ಒಂದು ಒಳ್ಳೆ ಎವರ್ ಗ್ರೀನ್ ಬಿಸ್ನೆಸ್. ಆದರೆ ಇದರಲ್ಲಿ ನಾವು ಜನರನ್ನ ಯಾವ ಥರ ಅಟ್ರಾಕ್ಟ್ ಮಾಡ್ತೀವಿ ಅದ್ರ ಮೇಲ್ಗಡೆ ನಮಗೆ ಆದಾಯ ನಿರೀಕ್ಷೆ ಮಾಡ್ಬೋದು. ಇದನ್ನು ನಾವು ಒಂದು ಸಣ್ಣ ಪ್ರಮಾಣದಲ್ಲೂ ಮಾಡ್ಬೋದು, ಇಲ್ಲ ದೊಡ್ಡ ಮಟ್ಟದಲ್ಲೂ ಬಂಡವಾಳ ಹಾಕಿ ಬೇಕಾದ್ರೂ ಮಾಡ್ಬೋದು. ಜ್ಯೂಸ್ ಸೆಂಟರ್, ಇದು ಕೂಡ ಒಂದು ಒಳ್ಳೆ ಬಿಸ್ನೆಸ್ಸೇ. ಈ ಒಂದು ಬಿಸ್ನೆಸ್ಸು ಬೇಸಿಗೆ ಟೈಮ್ನಲ್ಲಂತೂ ಚಿಂದಿ. ಯಾವ ಮಟ್ಟದಲ್ಲಿ ಇದರಲ್ಲಿ ಇನ್ಕಮ್ ಮಾಡ್ಬೋದು ಅಂತ ಹೇಳಿದ್ರೆ ಅದ್ದೂರಿಯಾಗಿ ಇನ್ಕಮ್ ಮಾಡ್ಬೋದು. ಒಂದು ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನೀವೇನು ಒಂದು ವರ್ಷ ಪೂರ್ತಿ ದುಡಿತೀರಾ, ಆ ಒಂದು ದುಡಿಮೆನ ನೀವು ಒಂದು ಈ ಒಂದು ಮೂರು ತಿಂಗಳು ಬೇಸಿಗೆಲಿ ನೀವು ದುಡ್ಕೋಬೋದು. ಮತ್ತು ಹಂಗಂತ ಅಂದ್ಬಿಟ್ಟು ನೀವು ಬೇರೆ ಟೈಮ್ನಲ್ಲಿ ಇದು ಬಿಸ್ನೆಸ್ ಆಗಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಬೇಸಿಗೆಲಿ ನಿಮಗೆ ಹೆವಿ ಬಿಸ್ನೆಸ್ ಇರುತ್ತೆ. ಮತ್ತು ಇದರಲ್ಲಿ ಮಾರ್ಜಿನ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಗಂಟ ಮಾರ್ಜಿನ್ ಇದೆ ಈ ಒಂದು ಬಿಸ್ನೆಸ್ಸಲ್ಲಿ. ಕೊನೆಯದಾಗಿ ಪೆಟ್ ಮಾರಾಟ, ಅಂದರೆ ಈ ನಾಯಿಗಳು ಮಾರಾಟ ಮಾಡೋದು, ಸಾಕು ಪ್ರಾಣಿಗಳು ಇದಿದೆಯಲ್ಲ, ಇದನ್ನು ಪೆಟ್ ಅಂತ ಅಂತ ಹೇಳ್ತಾರೆ. ಇದೊಂದು ಬಿಸ್ನೆಸ್ಸು ತುಂಬ ಚೆನ್ನಾಗಿದೆ, ಇದು ಒಳ್ಳೆ ಮಾರ್ಜಿನ್ ಇದೆ. ಯಾಕೆಂತ ಹೇಳಿದ್ರೆ ನೀವು ಇದರಲ್ಲಿ ಬಂಡವಾಳ ಇಲ್ದಂಗೂ ಇದರಲ್ಲೂ ವ್ಯವಹಾರ ಮಾಡ್ಬೋದು. ಯಾಕೆಂದರೆ ಯಾರಿಗೋ ನಾಯಿ ಬೇಕಾಗಿರುತ್ತೆ, ಇನ್ನೊಬ್ರ ಹತ್ರ ಇರುತ್ತೆ, ಅವರಿಂದ ಇವರು ಕೊಡಿಸೋದು, ಏನೋ ಒಂದಷ್ಟು ಕಮಿಷನ್ ಸಿಗುತ್ತೆ, ಹಿಂಗೆ ಮಾಡ್ಬೋದು. ಇದರಲ್ಲಿ ನೀವು ಪಳಗ್ತು ಅಂತ ಹೇಳಿದ್ರೆ ಇದನ್ನು ನೆಕ್ಸ್ಟ್ ನೀವು ನೀವೇ ಶಾಪ್ ಬೇಕಾದ್ರೆ ಓಪನ್ ಮಾಡ್ಕೋಬೋದು. ಶಾಪ್ ಓಪನ್ ಮಾಡ್ಕೊಂಡು ಇದ್ರ ಜೊತೆಗೆ ಅಕ್ವೇರಿಯಮ್ಮು ಈ ಥರ ತುಂಬ ಐಟಮ್ ಎಲ್ಲನೂ ಇನ್ಕ್ಲೂಡಿಂಗ್ ಮಾಡ್ಕೊಂಡು ಇದನ್ನು ನೀವು ದೊಡ್ಡ ಮಟ್ಟದಲ್ಲಿ ಬೇಕಾದ್ರೆ ಬೆಳೆಸ್ಕೊಂಡು ಹೋಗ್ಬೋದು. ಅಲ್ಲಿವರೆಗೂ ನೀವು ಪಾರ್ಟ್ ಟೈಮಾಗಿ ಇದನ್ನು ವರ್ಕ್ ಮಾಡಿ ಒಂದೆರಡು ಕಾಸು ಸಂಪಾದನೆ ಅಂತೂ ಪಕ್ಕಾ ಮಾಡ್ಬೋದು. ಕೊನೆಯದಾಗ ಒಂದು ಮಾತು ಹೇಳ್ತೀನಿ ಕೇಳಿ, ನಿಜವಾಗ್ಲೂ ಈ ಬಿಸ್ನೆಸ್ಗಳಲ್ಲಿ ದುಡ್ಡು ಮಾಡ್ಬೋದಾ? ಖಂಡಿತವಾಗ್ಲೂ ದುಡ್ಡು ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸುತ್ತಮುತ್ತನೇ ತುಂಬ ಜನ ಈ ಥರ ಎಲ್ಲ ಬಿಸ್ನೆಸ್ ಮಾಡ್ತಿರ್ತಾರೆ. ನೀವು ಹೋಗಿ ಅವ್ರನ್ನ ಕೇಳಿ ಬೇಕಾದರೆ, ಈ ಒಂದು ಬಿಸ್ನೆಸ್ ಹೆಂಗೆ ಸರ್ ಮಾಡ್ಬೋದಾ ಏನು ಅಂತ. ಅವ್ರು ಹೇಳೋದು ಒಂದೇ ಮಾತು, ಇಲ್ಲ ಸರ್ ಲಾಸ್ ಆಯ್ತೈತೆ, ಏನೂ ನಡೀತಲ್ಲ ಸರ್, ಕಷ್ಟ, ಮಾಡೋಕ್ಕೆ ಹೋಗ್ಬೇಡಿ ಅಂತಾರೆ. ಆದರೆ ನೀವು ಅದನ್ನು ಒಂದೆರಡು ದಿನ ಅವ್ರನ್ನ ವಾಚ್ ಮಾಡಿ, ಯಾವ ಥರ ಇದೆ ಬಿಸ್ನೆಸ್ಸು, ಏನು ಎತ್ತ ಅಂತ ನಿಮಗೆ ಆಟೋಮೆಟಿಕ್ ಗೊತ್ತಾಗುತ್ತೆ. ಯಾಕೆ ಅಂತೇಳಿದ್ರೆ ಯಾವುದೇ ಒಬ್ಬ ವ್ಯಾಪಾರಸ್ಥನು ತನ್ನ ಲಾಭದ ಬಗ್ಗೆ, ತನ್ನ ಬಿಸ್ನೆಸ್ ಬಗ್ಗೆ ಯಾರಿಗೂ ಮಾಹಿತಿ ಕೊಡಲ್ಲ, ಓಕೆನಾ? ಹಂಗಾಗಿ ಈ ಬಿಸ್ನೆಸ್ಸಲ್ಲಿ ಪಕ್ಕಾ ದುಡ್ಡು ಮಾಡ್ಬೋದು. ಈ ಹತ್ತು ಬಿಸ್ನೆಸ್ಸಲ್ಲಿ ನಿಮಗೆ ಯಾವುದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕು, ಆ ಒಂದು ಬಿಸ್ನೆಸ್ಸನ್ನು ಕೆಳಗಡೆ ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ, ಮತ್ತು ನಾನು ಅದ್ರ ಬಗ್ಗೆ ಸಂಪೂರ್ಣವಾದ ವೀಡಿಯೋ ಮಾಡ್ತೀನಿ. ಈ ಹತ್ತು ಬಿಸ್ನೆಸ್ನಲ್ಲಿ ಯಾವ ಥರ ಲಾಸ್ ಆಗದೇ ನಾವು ಬಿಸ್ನೆಸ್ಸನ್ನು ನಡೆಸ್ಕೊಂಡು ಹೋಗ್ಬೇಕು, ಮತ್ತು ಈ ಒಂದು ಬಿಸ್ನೆಸ್ಸಿಂದ ನಾನು ಹೊರಗಡೆ ಬರಬೇಕು ಅಂದರೆ ಯಾವ ಥರ ಲಾಸ್ ಇಲ್ದೇ ಹೊರಗಡೆ ಬರಬೇಕು ಅನ್ನೋ ಕೆಲವೊಂದು ಉಪಯುಕ್ತ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನಾನು ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಮಾಡೋಕ್ಕೆ ಬೂಸ್ಟ್ ಸಿಗುತ್ತೆ. ಮತ್ತು ಯಾವತ್ತೂ ನಿಮ್ಮ ಸಮಯ ವ್ಯರ್ಥ ಆಗೋ ಥರ ವೀಡಿಯೋ ಮಾಡೋದಿಲ್ಲ. ನಾವು ಹಾಕೋ ವೀಡಿಯೋಯಿಂದ ನಿಮಗೆ ಒಂದಲ್ಲ ಒಂದು ರೀತಿ ಮಾಹಿತಿ ಸಿಗಬೇಕು, ಅದರಿಂದ ನಿಮಗೆ ಅನುಕೂಲ ಆಗಬೇಕು. ಒಳ್ಳೆಯದಾಗಲಿ, ಶುಭ ದಿನ.